ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾನಿವತ್ತು ನಿಮಗೆ tungabhadra ಜಲಾಶಯದ ಎಡದಂಡೆ ಕಾಲುವೆಗೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಸುರಂಗ ಮಾರ್ಗದ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ಸುರಂಗ ಮಾರ್ಗ ಗಂಗಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೆಟ್ಟದಲ್ಲಿದೆ. ಈ ಒಂದು ಸುರಂಗ ಮಾರ್ಗದಿಂದ ಸಾವಿರಾರು ಕ್ಯೂಸೆಕ್ಸ್ ನೀರು ಆರು ಲಕ್ಷ ಎಕರೆಗೆ ನೀರು ಉಣಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇದೆ. ಈ ಕಾಲುವೆ ನಮಗೆ ಗಂಗಾವತಿ ತಾಲೂಕಿನಲ್ಲಿ ಕಂಡುಬರುವಂಥದ್ದು. ಸಾಕಷ್ಟು ಜನರಿಗೆ ಈ ಒಂದು ಟನಲ್ ಬಗ್ಗೆ ಮಾಹಿತಿ ಇಲ್ಲ. ಯಾಕಂದರೆ ಎಡದಂಡೆ ಕಾಲುವೆಗೆ ಸುರಂಗ ಮಾರ್ಗ ಇದೆ ಎಂಬುದು ಕೂಡ ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಗೊತ್ತಿರದೇ ಇರತಕ್ಕಂಥ ವಿಷಯ. ಅದನ್ನು ನಿಮಗೆ ತಿಳಿಸ್ಬೇಕಂತ ನಾನು ಇವತ್ತು ಈ ಒಂದು ಪಾಪಾಯಿ ಟನಲಿಗೆ ಬಂದಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟ ಒಂದು ಸುಂದರವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಈ ಒಂದು ಟನಲ್. ಇವತ್ತಿಗೆ ಈ ಟನಲ್ಗೆ ಎಪ್ಪತ್ತು ವರ್ಷಗಳು ಸಂದಿವೆ, ನಂಬೋಕೆ ಸಾಧ್ಯನೇ ಇಲ್ಲ. ಅಂದು ಯಂತ್ರೋಪಕರಣಗಳು ಇಲ್ಲದೇ ಇರತಕ್ಕಂಥ ಸಮಯದಲ್ಲಿ ಕೇವಲ ಜನರಿಂದನೇ ಮಾಡಿಸಿರ್ತಕ್ಕಂಥ ಸುರಂಗ ಮಾರ್ಗ ಇದು. ಈ ಸುರಂಗ ಮಾರ್ಗದ ಮುಖಾಂತರ ಹರಿಯುವ ನೀರು ಸುಮಾರು ಎರಡುನೂರ ಇಪ್ಪತ್ತಾರು ಕಿಲೋಮೀಟರ್ವರೆಗೆ ಹರಿತಾ ಹರಿಯುವಂಥದ್ದು. ನಿಜಕ್ಕೂ ಕೂಡ ಅಂದಿನ ಇಂಜಿನಿಯರ್ಗಳ ತಂತ್ರಜ್ಞಾನಕ್ಕೆ ಒಂದು ಹಿಡಿದ ಕೈಗನ್ನಡಿಯಾಗಿ ಈ ಸುರಂಗ ಮಾರ್ಗವನ್ನು ನೋಡ್ಬೋದು. ಇವತ್ತು ಈ ಒಂದು ದೊಡ್ಡ ಬೆಟ್ಟವನ್ನು ಕೊರೆದು ಸುರಂಗ ಮಾರ್ಗದಿಂದ ನೀರನ್ನು ಹರಿಸ್ಬೇಕಾಗಿದ್ದು ಅಂದಿನ ಅನಿವಾರ್ಯತೆ ಆಗುತ್ತೆ. ಯಾಕೆಂದರೆ ಗಂಗಾವತಿಯಲ್ಲಿ ಅತಿ ಹೆಚ್ಚು ಬೆಟ್ಟದ ಸಾಲುಗಳು ಇರುವುದರಿಂದ ಆ ಬೆಟ್ಟವನ್ನು ನುಗ್ಕೊಂಡು ಹೋಗ್ಬೇಕಾದ್ರೆ ಮೇಲೆ ಎಲ್ಲಿಂದನೂ ನೀರು ಹರಿಯೋಕ್ಕೆ ಸಾಧ್ಯನೇ ಇದ್ದಿಲ್ಲ, ಕಾಲುವೆ ಮುಖಾಂತರ ಸಮತಟ್ಟಿದ್ದಿಲ್ಲ. ಹಾಗಾಗ್ಬಿಟ್ಟು ಸುರಂಗ ಮಾಡುವಂಥದ್ದು ಅನಿವಾರ್ಯ ಆಗಿತ್ತು. ಈ ಒಂದು ಚಾಲೆಂಜನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಇಂಜಿನಿಯರ್ಗಳು, ಈ ಪಾಪಯ್ಯ ಅನ್ನೋರು ಕೂಡ ಒಬ್ಬ ಸುರಂಗ ಮಾರ್ಗದ ಇಂಜಿನಿಯರ್, ಅವರ ಹೆಸರನ್ನೇ ಈ ಟನಲ್ಗೆ ಇಟ್ಟಿರುವಂಥದ್ದು. ನಿಜಕ್ಕೂ ಆ ಪ್ರಾತಸ್ಮರಣೀಯರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಅವರು ಇವತ್ತು ಈ ಒಂದು ಟನಲ್ನ ನಿರ್ಮಾಣ ಮಾಡದಿದ್ದರೆ ಇವತ್ತು ನಮಗೆ ನೀರಾವರಿ ಸೌಲಭ್ಯ ಕಷ್ಟ ಆಗ್ತಾಯಿತ್ತು. ಸುಮಾರು ನೀವು ಅಂದಾಜು ಮಾಡೋದಾದರೆ ಎರಡುನೂರ ಇಪ್ಪತ್ತಾರು ಕಿಲೋಮೀಟ್ರ್ ಉದ್ದ ಹರಿಯುತ್ತೆ, ಇಪ್ಪತ್ತೆರಡು ಅಡಿ ಅಗಲ ಮತ್ತು ಹತ್ತೊಂಬತ್ತು ಅಡಿ ಆಳ ಇದೆ. ನೀವು ಈ ಹತ್ತೊಂಬತ್ತು ಅಡಿ ಆಳ ಈ ಒಂದು ಸುರಂಗ ಮಾರ್ಗವನ್ನು ಕೊರೆದರೆ ಅಂದರೆ ನಿಜಕ್ಕೂ ಒಂದು ಸೋಜಿಗದ ಸಂಗತಿಯೇ. ಯಾಕಂದರೆ ಅವತ್ತು ಕಾರ್ಮಿಕರಿಗೆ ಕಿ ಆಣೆ ಲೆಕ್ಕದಲ್ಲಿ ಅವರಿಗೆ ದುಡ್ಡು ಸಿಗ್ತಾಯಿತ್ತು. ಅಂದರೆ ರೂಪಾಯಿ ಮೌಲ್ಯ ಇನ್ನೂ ಬಂದಿದ್ದಿಲ್ಲ. ಆಣೆ ಲೆಕ್ಕದಲ್ಲಿ ಅವತ್ತಿನ ಪಗಾರವನ್ನು ತಗೊಳ್ತಾಯಿದ್ರು ಜನರು. ಎಷ್ಟೋ ಜನ ಹೊಟ್ಟೆ ತುಂಬಿದರೆ ಸಾಕು ಅನ್ನುವ ಕಾರಣಕ್ಕೆ ನಮ್ಮ ಭಾಗಕ್ಕೆ ಬಂದು ಕಾಲುವೆ ಕೆಲಸಗಳಲ್ಲಿ ನಿರತರಾಗ್ತಾರೆ. ಅಂಥ ಸಾಕಷ್ಟು ಮನೆಗಳು ಕೂಡ ನಮ್ಮ ಗಂಗಾವತಿ ಭಾಗದಲ್ಲಿ ಕಂಡು ಬರ್ ಕಂಡು ಬರುತ್ತೆ. ತಮಿಳುನಾಡಿನಿಂದಲೂ ಕೂಡ ಸಾಕಷ್ಟು ಜನ ವಲಸೆ ಬಂದು ಈ ಒಂದು ಕೆನಲ್ ನಿರ್ಮಾಣ ಕಾರ್ಯದಲ್ಲಿ ಕೈ ಜೋಡಿಸ್ತಾರೆ. ನಿಜಕ್ಕೂ ಕೂಡ ಅಂತಿನ ಒಂದು ಬಡತನದ ಪರಿಸ್ಥಿತಿಯಲ್ಲಿ ಇಂಥ ಒಂದು ಭವ್ಯವಾದ ನಿರ್ಮಾಣವನ್ನು ಮಾಡ್ತಾರಂದರೆ ಅಂದಿನ ಜನರ ಅರ್ಪಣಾ ಮನೋಭಾವವನ್ನು ನಾವು ಶ್ಲಾಘಿಸಲೇಬೇಕು. ಯಾಕಂದರೆ ಇವತ್ತು ಕೇವಲ ಕಾಲುವೆಗಳ ಒಂದು ಪುನರುಜ್ಜೀವನಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳ ಪ್ರತಿ ವರ್ಷ ಸರ್ಕಾರಗಳು ಬಿಡುಗಡೆ ಮಾಡ್ತವೆ. ಪ್ರತಿ ವರ್ಷ, ಈ ವರ್ಷ ಮಾಡಿದ್ರೆ ಮತ್ತೆ ಮುಂದಿನ ಸರಿ ಒಂದು ಸಾರಿ ನೀರು ಬಂದೋಯ್ತಂದರೆ ಎಲ್ಲ ಕಿತ್ಕೊಂಡೋಗಿರುತ್ತೆ, ಮತ್ತು ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿ. ಅಂದಿನ ಅಲ್ಪ ಮೊತ್ತದಲ್ಲೇ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಕಾಲುವೆಗಳು ಅಕಸ್ಮಾತ್ ಈಗಿನ ಜಮಾನದಲ್ಲಾಗಿದ್ದರೆ ಸಾಕಷ್ಟು ಸಾವಿರಾರು ಕೋಟಿ ರೂಪಾಯಿ ವ್ಯಯ ಆಗ್ತಿತ್ತು. ನಮ್ಮ ಪುಣ್ಯ ಅವತ್ತೇ ಇವುಗಳನ್ನು ಕಟ್ಟಿಬಿಟ್ರು ಸಣ್ಣ ಮೊತ್ತದಲ್ಲೇ. ನಿಜಕ್ಕೂ ನಮಗೆ ಹೆಮ್ಮೆಯ ಸಂಗತಿ ಅನಿಸುತ್ತೆ. ನಮ್ಮ ಭಾಗದಲ್ಲಿರ್ತಕ್ಕಂಥ ಇಂಥ ಒಂದು ಸ್ಮರಣೀಯ ಕಾರ್ಯಗಳು ನಮ್ಮ ಜನರಿಂದ ಆಗಿರುವಂಥದ್ದು. ನೀವು ನೋಡ್ತಿರ್ಬೋದು ಯಾವ ರೀತಿ ವಿಹಂಗಮವಾಗಿರ್ತಕ್ಕಂಥ ನೋಟ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಇದನ್ನು ನಿಮಗೆ ಎಲ್ರಿಗೂ ಕೂಡ ತೋರಿಸ್ಬೇಕನ್ನುವ ಇಚ್ಛೆಯಿಂದ ನಮ್ಮ ತಂಡದಿಂದ ಈ ಒಂದು ಪಾಪಯ್ಯ ಟನಲ್ಗೆ ಹೋಗಿದ್ವಿ. ನೀರು ಕೂಡ ಇನ್ನೂ ಸ ಸ ಮೊಣಕ ಮೊಣಕಾಲ್ಗಟ್ಟ ಮಟ್ಟ ಇರುವುದರಿಂದ ಸುಮ್ಮನೆ ನೋಡಿ ಬರ್ಬೋದು. ಯಾಕಂದರೆ ಒಳಗಡೆ ಹೋಗೋದು ಸಾಹಸಮಯ ಮಾಡಬಾರ್ದು. ಯಾಕಂದ್ರೆ ನಾವು ಕೂಡ ಅದ್ರ ಒಳಗೆ ಹೋಗ್ತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಯಾಕಂದರೆ ಸುಮ್ಮನೆ ಬೇರೆ ಯಾವುದೋ ಒಂದು ಕಾರ್ಯಗಳಿಗೆ ನಾವು ಸಾಕ್ಷಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ತೋರ್ಸೋಣ ಜನರಿಗೆ ಏನಾದರೂ ಹೊಸತನ ಅನ್ನೋ ಕಾರಣಕ್ಕೆ ಈ ಟನಲ್ನಲ್ಲಿ ಸ್ವಲ್ಪ ಅರ್ಧ ಮಟ್ಟ ಹೋಗಿ ವಾಪಸ್ ಬಂದಿದ್ವಿ. ನಿಜಕ್ಕೂ ಎಲ್ಲರೂ ಕೂಡ ಒಮ್ಮೆ ನೋಡಲೇಬೇಕಾಗಿರುವಂಥದ್ದು. ಅಂದಿನ ನಿರ್ಮಾಣಕ್ಕೆ ಸಾಕ್ಷಿಯಾಗಿ ಯಾವ ರೀತಿ ತಂತ್ರಜ್ಞಾನವನ್ನು ಬಳಸ್ಕೊಂಡ್ರು ನಮ್ಮವರು ಅನ್ನೋದಕ್ಕೆ ಈ ಒಂದು ಪಾಪಯ್ಯ ಟನಲ್ ನಮಗೆ ಸಾಕ್ಷಿ ಆಗುತ್ತೆ. ಈ ಒಂದು ಟನಲ್ನ ನಿರ್ಮಾಣಕ್ಕೆ ಸಾ ಯಾರೆಲ್ಲ ಕೈ ಜೋಡಿಸಿದ್ರು ಅಂದು ದುಡಿದಂಥ ಎಲ್ಲ ಮನಸ್ಸುಗಳಿಗೆ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಈ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ನಮಸ್ಕಾರ.